Hi, welcome back to channel. ಇವತ್ತಿನ ಲಾಗ್ಗೆ ನಿಮಗೆಲ್ಲ ಸ್ವಾಗತ. ತುಂಬ ಜನ ಹೊಸಬ್ರೆಲ್ಲ ನಮ್ಮ ಚಾನಲ್ಗೆ ಆ್ಯಡ್ ಆಗಿರೋದ್ರಿಂದ ನಾನು ಪರಿಚಯ ಮಾಡ್ಕೋತಾ ಇದ್ದೀನಿ. ನಾನು ವಾಣಿಶ್ರೀ ಭಟ್, ನಾನು ಸಿರ್ಸಿಯಿಂದ ಲಾಗ್ ಮಾಡ್ತೀನಿ. ಸದ್ಯಕ್ಕೆ ನನ್ನ ತವರು ಮನೆ ಸಿದ್ದಾಪುರ ತಾಲೂಕಿನ ಒಂದು ಪುಟ್ಟ ಹಳ್ಳಿಯಿಂದ ಲಾಗ್ ಮಾಡ್ತಾ ಇದ್ದೀನಿ. ತುಂಬ ಜನಕ್ಕೆ ನಮ್ಮ ಹಳ್ಳಿಯ ವಿಡಿಯೋಗಳು ಇಷ್ಟ ಆಗುತ್ತೆ. ನಮ್ಮ ಮಲೆನಾಡು ಹಳ್ಳಿಯ ವಾತಾವರಣ, ಅಡುಗೆಗಳು ಎಲ್ಲ ಇಷ್ಟಪಟ್ಟು ನೋಡ್ತೀರಾ. Thank you. ತುಂಬ ಜನ ಕಾಮೆಂಟ್ ಕೂಡ ಮಾಡಿದ್ದೀರಾ. ಹಾಗೆ ಇದುವರೆಗೆ ನಮ್ಮ ಚಾನಲ್ನ ನೋಡಿಲ್ಲ, ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ ಅಥವಾ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಎಂತದು? ನಾ ಬರ್ತೀನಪ್ಪ, ನಾ ಬರ್ತೀನಿ. ನಂಗೆ ಮಾರಾಟನೆ ಮಾಡೋ ಮಗ. ಹೊತ್ತತ್ತು ಹೊತ್ತತ್ತು. ಪಾತ್ರ ತೊಳೆಯು, ಪಾತ್ರ ತೊಳೆದು ಒಳ ಸಾರಿಸಿ ಆಮೇಲೆ ಆಮೇಲೆ ಆಡು. ಓಕೆ, ಹ್ಞೂ, ಬಾ ಬಾ.
ಇಲ್ಲಿ ಯುಕ್ತ ಅಮ್ಮನ ಗೋಳು ಹೊಯ್ಕೋತಾ ಇದ್ದಾಳೆ, ಆಟಕ್ಕೆ ಬಾ, ಆಟ ಆಡೋಣ ಬಾ ಅಂತ. ಜಸ್ಟ್ ತಿಂಡಿ ಎಲ್ಲ ತಿಂದಾಯಿತು. ಇವಾಗ ಬಂದು ಹೊರಗಡೆ ಕುತ್ಕೊಂಡಿದ್ದೀವಿ. ಇನ್ನೂ ಏನು ಕ್ಲೀನಿಂಗ್ ಎಲ್ಲ ಆಗಿಲ್ಲ. ಅಮ್ಮ ಸ್ವಲ್ಪ ಹೂವೆಲ್ಲ ಕೊಯ್ತಾ ಇದ್ರು ದೇವರಿಗೆ ಹೂವು ಹಾಕೋಕೆ. ಅಪ್ಪ ಸ್ವಲ್ಪ ಕೊಯ್ದಿಟ್ಟಿದ್ರು, ಇನ್ನೂ ಕೂಡ ಮಿಕ್ಕಿತ್ತು.
ತಲೆ ಹೂ ಮಲ್ಲಿಗೆ ತಲೆ. ಬಾ
ಬಾ, ನಂಗೆ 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 ಕೊಡು.
ಇದು ಸ್ವಾಮಿ ಹಾಕಿ ಬಾ. ಇದನ್ನ ಹಿಡಿ, ಇದನ್ನ ಹಿಡಿ, ಇಲ್ಲ
ಕೊಡೆ, ರೈಟ್ ಸವಾರಿನದು ಅದನ್ನೇ ರೈಟ್ ರೈಟ್
ಸವಾರಿನದು. ಇಳಿ ಇಳಿ, ಸಾಕು ಸಾಕು, ಇಳಿ ಸಾಕು, ಇಳಿ ಮಗ, ಇಳಿ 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 ಇಳಿ.
ಹಾಗೆ ಆವತ್ತಿನ ದಿನ ಮಧ್ಯಾಹ್ನದವರೆಗೆ ಮತ್ತೆ ರೆಕಾರ್ಡ್ ಮಾಡೋಕ್ಕಾಗಿಲ್ಲ. ಮಧ್ಯಾಹ್ನ ಪಲಾವ್ ಮಾಡಿದ್ವಿ. ಅಪ್ಪ ಕೂಡ ಒಂದು ಫಂಕ್ಷನ್ಗೆ ಹೋಗಿದ್ದು, ಸೊ ಪಲಾವ್ ಮಾಡ್ಕೊಂಡಿದ್ವಿ ನಾನು ಅಮ್ಮ. ಇಲ್ಲಿ ಮಧ್ಯಾಹ್ನ ಮೇಲೆ ಅಮ್ಮ ನನಗೆ ಜುಟ್ಟ ಹಾಕ್ತಾ ಇದ್ದಾರೆ. ಸುಮ್ಮನೆ ಜುಟ್ಟ ಹಾಕಬೇಕು ಅನಿಸ್ತು ಅಂತ ಜುಟ್ಟ ಹಾಕ್ತಾ ಇದ್ದಾರೆ.
ನೋಡು, ಇಲ್ಲಿ ಬಾ, ಬಾರೆ. ಜುಟ್ಟು ಬೇಡ, ಜಡ ಸಿ ಎಮ್ಮೆ ಕೊಡ.
ಮಧ್ಯಾಹ್ನ ಮೇಲೆ ಟೀ ಟೈಮ್ ಎಲ್ಲ ಮುಗ್ದಿದ್ದಾದ್ಮೇಲೆ ಜಡೆಲ್ಲ ಹಾಕ್ಕೊಂಡು ವಾಕಿಂಗ್ಗೆ ಹೋಗ್ತೀವಿ. ಇನ್ನೇನು ತಂಪೊತ್ತು ಬಂದ ತಕ್ಷಣ ಒಂದು ರೌಂಡ್ ತಿರ್ಕೊಂಡು ಬರೋಣ ಅಂತ ಸುಮ್ಮನೆ ಮಜಕ್ಕೆ ಎರಡು ಜುಟ್ಟ ಹಾಕೋತಾ ಇದ್ದೀನಿ. ಯುಕ್ತ ಜುಟ್ಟನೇ ಇಟ್ಕೊಳ್ಳಲ್ಲ, ಜುಟ್ಟ ಹಾಕ್ಕೊಂಡ್ರೆ ಒಂದು ಕ್ಷಣಕ್ಕೆ ತೆಕ್ಕೊಂಡು ಬಿಡ್ತಾಳೆ. ನಾನು ಹಾಕ್ಕೊಂಡು ತೋರಿಸ್ತಾ ಇದ್ದೆ ಈ ಥರ ಹಾಕೋ ಅಂತ.
ಇಲ್ಲೊಬ್ರು ಪುಟ್ಟ ಮರಿ ಜುಟ್ಟ ಕಟ್ತಿದ್ದಾರೆ.
ಜುಟ್ಟ ಕಟ್ತಾ ಇದ್ರೆ ನಿಮಗೆ ಮುದ್ದೆ ರಾಗಿ.
ಎಂತದೆ ಅದು? ಮುದ್ದೆ
ನಂತರ ವಾಕಿಂಗ್ ಟೈಮು ಮುಳ್ಳೆಹಣ್ಣು ಸಿಕ್ತು. ಬಿಳಿ ಮುಳ್ಳೆಹಣ್ಣು ಕೊಯ್ತಾ ಇದ್ದೀವಿ, ಚೆನ್ನಾಗಿರುತ್ತೆ ತಿನ್ನೋಕೆ. ಇದು ನೋಡಿ, ಇದರಿಂದ ಕೋಕಮ್ ಮಾಡ್ತಾರೆ, ಮುರುಗ್ಲಹಣ್ಣು ಅಂತ ಹೇಳ್ತೀವಿ ನಮ್ಮ ಕಡೆ. ಕಾಯಿ ಫುಲ್ಲಾಗಿದೆ, ಹಣ್ಣು ಎಲ್ಲೋ ತೆಳ್ಳಗೆ ಒಂದೊಂದು ಹಣ್ಣಾಗಿದೆ. ಜಸ್ಟ್ ಆಗೋಕೆ ಸ್ಟಾರ್ಟ್ ಆಗಿರೋದು, ರೆಡ್ ಕಲರ್ ಹಣ್ಣದು. ಅಜ್ಜ ಮನೆ ಬೇಡ ಯಾಕೆ? ಅಜ್ಜ ಮನೆ ಯಾಕೆ ಬೇಡ? ವಾಕಿಂಗ್ ಹೋಗಬೇಕು, ವಾಕಿಂಗ್ ಹೋಗ್ಬೇಕಾ? ಓ.
ಇಲ್ಲಿ ಒಂದು ಸಂಪಿಗೆ ಹಣ್ಣಿದೆ ರೆಡ್ ಕಲರ್ದು. ಇಡೀ ಮರದಲ್ಲಿ ಒಂದೇ ಒಂದು ಸಂಪಿಗೆ ಹಣ್ಣಿರೋದು
ಎಲ್ಲಿದ್ದ ಸಂಪರ್ಕ?
ನೋಡಲ್ಲಿ, ರೆಡ್ ಕಲರ್ ಕಾಣ್ತಾ ಇದೆ ನೋಡಿ. ಇದು ಸಂಪಿಗೆ ಹಣ್ಣು. ಇದೆಲ್ಲ ಕಾಡು ಹಣ್ಣುಗಳು, ತುಂಬ ಚೆನ್ನಾಗಿರುತ್ತೆ ತಿನ್ನೋಕ್ಕೆ. ಆದರೆ ಒಂದೇ ಒಂದು ಹಣ್ಣಿತ್ತು ಅಷ್ಟೇ. ಗಾಡಿಯೆಲ್ಲ ಓಡಾಡ್ಬಿಟ್ಟು ಧೂಳು ಕೂಡ ನೋಡಿ ಎಷ್ಟಾಗಿದೆ ಅಂತ.
ಏ ಹೊಳೆಲಿ ಒಂದೇ ಒಂದು ಹುಂಡು ನೀರಿಲ್ಲ. ಇಂದ
ಹಾಗೆ ನಾನು ಅಮ್ಮ ಯುಕ್ತ ನಮ್ಮೂರ ಹೊಳೆ ಹತ್ರ ಬಂದ್ವಿ. ಅದು ಇದು ಹಣ್ಣು ಸಿಗುತ್ತಾ ಅದು ಇದು ನೋಡ್ತಾ ಹಾಗೆ ವಾಕಿಂಗ್ ಮಾಡ್ತಾ ಮುಂದೆ ಬಂದ್ವಿ. ಇಲ್ಲಿ ಹೊಳೆಯಲ್ಲಿ ಕೂಡ ಒಂಚೂರು ನೀರಿರಲಿಲ್ಲ, ನೋಡ್ಬೋದು, ಬರೀ ಕಲ್ಲು ಮಾತ್ರ ಇದೆ.
ಚಳ್ಳೆಕಾಯಿ ನೋಡು, ಸ್ವಲ್ಪ ಇಟ್ಟಿದ್ದಾಳೆ. ಫುಲ್ ಚಳ್ಳೆಕಾಯಿ. ಮಳೆಗಾಲ.
ಇವಾಗ ನೀವು ನೋಡ್ತಾ ಇರೋದು ಚಳ್ಳೆಕಾಯಿ. ಇದು ಫುಲ್ ಬಿಟ್ಕೊಂಡಿದೆ. ಮಳೆಗಾಲ ಸ್ಟಾರ್ಟ್ ಆದ ತಕ್ಷಣ ಹಣ್ಣಾಗೋ ಸ್ಟಾರ್ಟ್ ಆಗುತ್ತೆ, ಆರೆಂಜ್ ಕಲರ್ ಹಣ್ಣು. ಮೇಲ್ಗಡೆ ಮನೆ ಚಿಕ್ಕಪ್ಪನ ಮನೆ ಹತ್ರ ಈ ಥರ ಹೂ ಬೆಳೆಸಿದ್ದಾರೆ. ಇದು ಸೂರ್ಯಕಾಂತಿ ಹೂವು ಏನೋ ಗೊತ್ತಿಲ್ಲ ನನಗೆ. ತುಂಬ ಚೆನ್ನಾಗಿ ಕಾಣಿಸುತ್ತೆ, ಸೊ ವಿಡಿಯೋ ಮಾಡಿಕೊಂಡೆ.
ನಾರ್ಮಲ್ ಇದ್ರೊಳಗೆ ಪೋರ್ಟ್ರೇಟ್ ಮಾಡಿ.
ನಂತರ ಮನೆಗೆ ಬಂದು ಫ್ರೆಶ್ ಅಪ್ ಆಗಿಬಿಟ್ಟು ಕೂತ್ಕೊಂಡ್ವಿ. ಇವಾಗ ಹೊರಗಡೆ ಬಂದು ಕೂತ್ಕೊಂಡಿದ್ವಿ, ತಣ್ಣಗೆ ಗಾಳಿ ಬೀಸ್ತಾ ಇತ್ತು. ಸೊ ಸ್ಕೈ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ಹುಣ್ಣಿಮೆ ಬೇರೆ. ಪಕ್ಕದ ಮನೆ ಚಿಕ್ಕಪ್ಪ ಆಮೇಲೆ ಕೃಷ್ಣ ಎಲ್ಲ ಬಂದಿದ್ರು. ಸೊ
ನೀ ಕರೆದ್ರಲ್ಲ, ಈಗ ಮಾತಾಡೋದು.
ಯುಕ್ತಾಳಿಗೆ ಗಜನಜ್ಜ ಬಂದುಬಿಟ್ರೆ ತುಂಬ ಚೆನ್ನಾಗಾಗುತ್ತೆ ಆಟ ಆಡೋಕ್ಕೆಲ್ಲ. ಆಟ ಆಡ್ತಿದ್ದಾಳೆ ಅವಳೀಗ. ಹಾಗೆ ನೆಕ್ಸ್ಟ್ ಡೇ ಲಾಗನ್ನು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ನಾನಿಲ್ಲಿ ಬೆಳಗ್ಗೆ ತಿಂಡಿ ಎಲ್ಲ ತಿಂದಾದ ತಕ್ಷಣ ವಿಡಿಯೋ ಎಡಿಟಿಂಗ್ ಮಾಡ್ಕೋತೀನಿ ಸ್ವಲ್ಪ ಹೊತ್ತು. ಹಾಗೆ ವಯಸ್ಸವರೆಲ್ಲ ಮಾಡೋದಿದ್ದರೆ ನಾನು ನಮ್ಮ ಮನೆ ಹತ್ರನೇ ಇರೋ ನಮ್ಮ ಚೌಡಮ್ಮನ ಗುಡಿ ಹತ್ರ ಹೋಗ್ತೀನಿ. ಅಲ್ಲಿ ಬೆಟ್ಟ ಇದೆ, ಅಲ್ಲಿ ಹೋಗ್ತೀನಿ. ಇವಾಗ ನೀವು ನೋಡ್ಬೋದು, ರಿಟರ್ನ್ ಹೊರಟಿದ್ದೀನಿ ಮನೆಗೆ. ಚೌಡಮ್ಮನ ಗುಡಿಯಿಂದ ಹಾಗೆ ನಮ್ಮ ಮನೆಗೆ ಹೋಗೋ ಸ್ಪೇಸ್ ಇದೆಯಲ್ಲ, ಆ ಜಾಗ ತುಂಬ ಚೆನ್ನಾಗಿದೆ. ನನಗಂತೂ ತುಂಬ ಇಷ್ಟವಾದ ಜಾಗ, ತುಂಬ ಚೆನ್ನಾಗಿ ಕಾಣಿಸುತ್ತೆ. ನೋಡ್ಬೋದು ನೀವು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ಮನೆ ಹತ್ರನೇ ಸಂಪಿಗೆ ಹೂವಿನ ಮರ ಇದೆ, ಸಖತ್ತಾಗಿ ಪರಿಮಳ ಬರ್ತಾ ಇರುತ್ತೆ. ಸಂಜೆ ಟೈಮಲ್ಲಂತೂ ಇನ್ನೂ ಜಾಸ್ತಿ ಹೊರಗಡೆ ಚೇರ್ ಹಾಕ್ಕೊಂಡು ಕೂತ್ಕೊಂಡ್ರೆ ಸಖತ್ತಾಗಿರುತ್ತೆ. ಹಾಗೆ ಬೆಳಗ್ಗೆ ಮುಂಚೆ ಕೂಡ ಇಳಿ ಬಿಸಿಲಿಗೆ ಕೂತ್ಕೊಳ್ಬೇಕು, ಎಳೆ ಬಿಸಿಲನ್ನು ತಗೋಬೇಕು ಅಂದರೆ ಹೊರಗಡೆ ಕೂತ್ಕೊಂಡು ಚೆನ್ನಾಗಿ ಎಂಜಾಯ್ ಮಾಡ್ಬೋದು ಕಾಫಿ ಟೀ ಜೊತೆ ಎಲ್ಲ.
ಅಮ್ಮ ಇಲ್ಲಿ ಮಜ್ಜಿಗೆ ಮಾಡ್ತಾ ಇದ್ದಾರೆ. ಬೆಣ್ಣೆನೂ ತೆಗೆದು ತುಪ್ಪಕ್ಕೂ ಆಗುತ್ತೆ, ಹಾಗೆ ಕುಡಿಯೋಕ್ಕೂ ಕೂಡ ಮಜ್ಜಿಗೆ ಚೆನ್ನಾಗಿರುತ್ತೆ ಅಂತ. ಹಾಗೆ ಅಪ್ಪ ದೇವ್ರ ಪೂಜೆ ಎಲ್ಲ, ದೇವ್ರ ಕಟ್ಟೆ ಎಲ್ಲ ಕ್ಲೀನ್ ಮಾಡ್ಕೊಂಡು ದೇವ್ರ ಪೂಜೆ ಮಾಡ್ತಾ ಇದ್ದಾರೆ. ಯುಕ್ತ ಬೇಬಿ ಇಲ್ಲಿ ಶೇಂಗಾ ಬೇಯಿಸ್ಕೊಟ್ಟಿದ್ರು, ತಿಂತಾ ಇದ್ದಾಳೆ.
ಏ ಶೇಂಗಾ ಬೇಕಾ? ಬೇಡ? ಬೇಕು.
ಬಾಬು ಕೊಡು ಬಾಬು.
ಪಾಪು ಕೊಡಪ್ಪ, ಅಮ್ಮಂಗೆ ಬೇಡ್ದಾ? ಚಲೋ ಇದ್ದ. ಮಧ್ಯಾಹ್ನದ ಊಟಕ್ಕೆ ಅಮ್ಮ ಬದನೆಕಾಯಿ ಬಜ್ಜಿ ಮಾಡಿದರು, ಸಖತ್ತಾಗಿರುತ್ತೆ ಖಾರ ಖಾರವಾಗಿ. ಆಮೇಲೆ ಅಪ್ಪೆ ಹುಳಿ ಮಾಡಿದ್ರು, ನನ್ನ ಫೇವ್ರೇಟು. ಅಪ್ಪ ಇಲ್ಲಿ ಊಟ ಮಾಡ್ತಿದ್ದಾರೆ, ಹಾಗೆ ಯುಕ್ತ ಕೂಡ ಊಟ ಮಾಡ್ತಿದ್ದಾಳೆ. ಮಧ್ಯಾಹ್ನ ಮೇಲೆ ಇಲ್ಲಿ ಚಾಲಿ ಸುಲಿಯೋ ಮಷೀನನ್ನು ತರಿಸಿದ್ವಿ. ನಮ್ಮ ಪಕ್ಕದೂರಿಗೆ ಬಂದಿತ್ತು. ಇವಾಗ ಅಡಿಕೆ ಸುಲಿಯೋರು, ಚಾಲಿ ಸುಲಿಯೋರೆಲ್ಲ ತುಂಬ ಕಡಿಮೆ ಆಗಿಬಿಟ್ಟಿದ್ದಾರೆ. ಸೊ ಮಷೀನನ್ನು ಯೂಸ್ ಮಾಡೋದು ಅನಿವಾರ್ಯ. ಟೆಕ್ನಾಲಜಿ ಮುಂದುವರೆದ ಹಾಗೆ ನಾವು ಕೂಡ ಯೂಸ್ ಮಾಡ್ಕೋಬೇಕು ಅಲ್ವಾ? ಸೊ ಮತ್ತು ಅನಿವಾರ್ಯ ಕೂಡ. ಇವಾಗ ಚಾಲಿ ಸುಲಿಯೋ ಮಷೀನನ್ನು ಇಳಿಸ್ತಾ ಇದ್ದಾರೆ. ಚಾಲಿಯನ್ನು ಕೈನಲ್ಲೇ ಸುಲಿದ್ರೆ ಸುಮಾರು 15-20 ದಿನ ಬೇಕಾಗಿತ್ತು. ಮಷೀನಲ್ಲೇ ಸುಲಿದಿರೋದ್ರಿಂದ ಒಂದೂವರೆ ದಿವಸಕ್ಕೆ ಮುಗ್ದೋಯ್ತು. ಮಷೀನನ್ನು ಮೇಂಟೈನ್ ಮಾಡೋಕ್ಕೂ ಮಷಿನ್ ಜೊತೆನೂ ಒಂದು 2-3 ಜನ ಬೇಕಾಗುತ್ತೆ. ಹಾಗೆ ಇಳಿಸೋದು ಏರಿಸೋದು ಕೂಡ ತುಂಬ ಕಷ್ಟ, ಸ್ವಲ್ಪ ವೇಟ್ ಇರುತ್ತಲ್ಲ ಮಷಿನೆಲ್ಲ. ಮಷಿನಲ್ಲಿ ಸೋಸೋದು ಈಸಿ ಅಂತೂ ಅಲ್ಲ, ಒಂದು 2-3 ಜನ ಅಂತೂ ಬೇಕಾಗುತ್ತೆ ಚಾಲಿ ಹಾಕೋಕೆ, ಆಮೇಲೆ ಸಿಪ್ಪೆ ತೆಗೆದಿರೋ ಚಾಲಿನ ತೆಗಿಯೋಕೆ, ಮೇಲ್ಗಡೆಯಿಂದ ಸಿಪ್ಪೆ ತೆಗಿಯೋಕೆ, ಆ ಥರ ಎಲ್ಲ. ಆಮೇಲೆ ಇಳಿಸೋಕೆ ಏರ್ಸೋಕೆ ಎಲ್ಲ ಕಷ್ಟ, ವೇಟ್ ಇರುತ್ತೆ ಮಷೀನು. ಜೊತೆಗೆ ಇನ್ನು ಚಾಲಿಯನ್ನು ಜಾಸ್ತಿ ಒಣಗಿಸಿದ್ರೆ ಸ್ವಲ್ಪ ಜಾಸ್ತಿ ಪುಡಿ ಬರುತ್ತೆ, ಕಟ್ ಕಟ್ ಆಗಿಬಿಡುತ್ತೆ. ಇನ್ನು ಕಡಿಮೆ ಒಣಗಿಸಿದ್ರೆ ಗೋಟು ಜಾಸ್ತಿ ಬರುತ್ತೆ, ಸಿಪ್ಪೆ ಸಮೇತ ಬರೋ ಚಾಲಿ ಅದು ಸ್ವಲ್ಪ ತೆಗೆಯೋದೆಲ್ಲ ತುಂಬ ಕಷ್ಟ. ಹೆವಿ ಮಷಿನ್ಗಿಂತ ಸ್ವಲ್ಪ ಮೀಡಿಯಮ್ ಮಷಿನ್ನು ಚೆನ್ನಾಗಿ ಬರುತ್ತೆ ಅಂತ ಹೇಳ್ಬೋದು. ಹೆವಿ ಮಷಿನಲ್ಲಿ ಮಾಡಿಸಿದ್ರೆ ಗೋಟು ಸಿಕ್ಕಾಪಟ್ಟೆ ಬರುತ್ತೆ, ಅದನ್ನು ಸುಲಿಯೋದು ತುಂಬ ಕಷ್ಟ ಆಗುತ್ತೆ. ಹಾಗೆ ಕೆಲವೊಬ್ಬರು ಕಮೆಂಟ್ ಮಾಡ್ತಾಯಿದ್ರು ಎಲ್ಲಿ ಮಷಿನ್ ಅದು ಅಂತ. ಇದು ಮರಾಠಿ ಕೊಪ್ಪದವ್ರದ್ದು, ಬಂಡ್ಲ ಹತ್ರ ಮರಾಠಿ ಕೊಪ್ಪ ಅಂತ ಇದೆಯಲ್ಲ ಅಲ್ಲಿ ಮಷಿನ್ ಇದು. ಬೇಕಾದರೆ ಇವ್ರ ನಂಬರನ್ನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಸಿರ್ಸಿ ಸಿದ್ದಾಪುರ ಕಡೆ ಎಲ್ಲ ಕಡೆ ಬರ್ಬೋದು, ಹತ್ತಿರ ಇದ್ದರೆ ಕಾಂಟ್ಯಾಕ್ಟ್ ಮಾಡಿ ನೋಡಿ. ಮಷಿನ್ ಇಟ್ಕೊಳ್ಳೋಕ್ಕೆ ಜಾಗ ಎಲ್ಲ ಲೆವೆಲ್ ಮಾಡ್ಕೋತಾ ಇದ್ದಾರೆ.
ಹಾಯ್ ಯುಕ್ತ.
ಚಾಲಿ ಎಲ್ಲ ನೋಡಿ ಎಷ್ಟು ಕ್ಲೀನಾಗಿ ಬರ್ತಾ ಇದೆ ಅಂತ. ಸ್ವಲ್ಪ ಜಾಸ್ತಿ ಒಣಗಿರೋದ್ರಿಂದ ಕಟ್ ಪೀಸ್ ಜಾಸ್ತಿ ಬಂತು, ಗೋಟ್ ಅಷ್ಟೊಂದು ಬಂದಿಲ್ಲ. ಓವರಾಲ್ ಆಗಿ ಒಂದು 7-8 ಕ್ವಿಂಟಲ್ ಅಡಿಕೆ ಸೋಲಿಸಿದ್ರೆ ಒಂದು 3/4 ಕ್ವಿಂಟಲ್ ಸುಲಿಯೋದು ಬರುತ್ತೆ, ಅಂದರೆ ಗೋಟ್ ಬಿಡಿಸೋದು ಬರುತ್ತೆ. ಈ ಮಷಿನ್ ಸುಮಾರು ಒಂದು ತಾಸಿಗೆ 1 ಕ್ವಿಂಟಲ್ ಮೇಲೆ, 1 ಕ್ವಿಂಟಲ್ 1.25 ಕ್ವಿಂಟಲ್ ಹೀಗೆ ಸುಲಿಯುತ್ತೆ. ಅವತ್ತಿನ ದಿನ ಬರೋದೇ ಸುಮಾರು 4:30 ಆಗಿತ್ತು. 4:30ರಿಂದ 5:30ವರೆಗೆ ಸುಲಿದ್ರು. ಹಾಗೆ ನೆಕ್ಸ್ಟ್ ಡೇ ಕಂಟಿನ್ಯೂ ಮಾಡ್ತೀನಿ ಅಂತ ಹೇಳಿದ್ರು. ನಾನು ಕೂಡ ಇವಾಗ ಲಾಗನ್ನು ನೆಕ್ಸ್ಟ್ ಡೇ ಕಂಟಿನ್ಯೂ ಮಾಡ್ತೀನಿ. ನಿಮಗೆಲ್ಲ ಇವತ್ತಿನ ಈ ಲಾಗ್ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ದೇ ತುಂಬ ಜನ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ. ಫೇಸ್ಬುಕ್ ಪೇಜಲ್ಲಿ ನೋಡ್ತಾ ಇದ್ದರೆ ಪೇಜನ್ನು ಫಾಲೋ ಕೂಡ ಮಾಡಿ, ಮತ್ತು ಪೇಜನ್ನು ಲೈಕ್ ಕೂಡ ಮಾಡಿ, ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಜೊತೆಲ್ಲ ಶೇರ್ ಮಾಡಿ. ಸಬ್ಸ್ಕ್ರೈಬ್ ಮಾಡಿದವರು ಬೆಲ್ ಐಕಾನ್ ಕೂಡ ಒತ್ತಿ. Okay, thank you, bye bye.
ಮುಖ ಮಾಡ್ತಾಳೆ. ಡುಮ್ಮ ಡುಮ್ಮ ಅಳಿಲು, ಹಾ ಡುಮ್ಮ ಅಳಿಲು, ಕೆಂಪಳಿಲು.